ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಇಬ್ರು ಕೂಡ ಸ್ಟೇಷನ್ಗೆ ಬರ್ತಾರೆ. ಯಾಕಂದ್ರೆ ಸ್ಟೇಷನ್ಗೆ ಬಲವಂತವಾಗಿ ಎಳ್ಕೊ ಬರ್ತಾಳೆ. ಅಷ್ಟರಲ್ಲಾಗ್ಲೇ ಸಂಗೀತ ತನಿಖೆ ಮಾಡ್ತಾ ಇರ್ತಾರೆ, ಯಾಕೆ ಇಬ್ರು ಕೂಡ ಸಪ್ರೇಟ್ ಮಲಗಿದ್ದು ಅಂತ ಎಲ್ಲ. ಅದಕ್ಕೆ ಅಜಿತ್ತು ಕೇಳ್ಬೇಕಾ, ಇಷ್ಟು ಎಕ್ಸ್ಪ್ಲೈನ್ ಶುರು ಮಾಡ್ತಾರೆ. ಇದಕ್ಕೆ ಕಾರಣನೂ ಕೂಡ ಅಜ್ಜಿನೇ. ಹೇಳ್ತಾರೆ ಸಂಗೀತ, ಬೇಡಮ್ಮ ನಾನು ರೂಮ್ಗೆ ಹೋಗಿ ಕೇಳ್ಕೊಳ್ತೀನಿ, ಗೊತ್ತಿತ್ತು ಮಗನ ಸ್ವಭಾವ ವರ್ಣನೆ ಮಾಡ್ತಾರೆ ಅಂತ ಹೇಳಿ. ಅದು ಕೇಳೋದಿಲ್ಲ ಅಜ್ಜಿ, ಇಲ್ಲ ಎಲ್ಲ ನಮ್ಮಂದನೇ ಕೇಳ್ಬೇಕು ನೀನು ಅಂತಾಳೆ. ದೇವಿಯ ನೀನ ಎಲ್ಲರನ್ನು ಕರೆದು ನಿಲ್ಸ್ಕೊಬಿಡ್ತಾಳೆ. ಕೇಳ್ತಿದ್ದಾಗೇನೆ ಅಜಿತ್ತು ಪ್ರಾರಂಭಿಸ್ತಾರೆ, ಅದಮ್ಮ ಅದು ರಾತ್ರಿ ಏನಾಯ್ತು ಅಂದ್ರೆ, ನನ್ನ ಚಿನ್ನ, ನನ್ನ ಹೆಂಡತಿ ಅಲ್ಲ ಚಿನ್ನ, ನನ್ನ ಹೆಂಡತಿ ಭೂಮಿ ಸೊಂಟ ನೋವು ಅಂತ ಮಲಗಿದ್ಲು. ಸೊಂಟ ನೋವು ಇದ್ದಾಗ ಅದು ಹಾಸಿಗೆ ಮೇಲೆ ಮಲಗಿದ್ರೆ ಸರಿ ಹೋಗಲ್ಲ ಅಂತ ಚಾಪೆ ಮೇಲೆ ಮಲಗಿದ್ಲು. ಆ ಚಾಪೆ ಮೇಲೆ ಮಲಗಿದ್ದಾಗ ನಾನೇನ್ ಮಾಡಿದೆ, ಚೆನ್ನಾಗಿ ಮಸಾಜ್ ಮಾಡಿದೆ ಆಯಿಲ್ನ. ಆಯಿಲ್ ಮಸಾಜ್ ಮಾಡಿದ್ಮೇಲೆ ಬಾ ಚಿನ್ನ ಮಂಚದ ಮೇಲೆ ಮಲ್ಗೋಣ ಅಂತ ಕರೆದ್ನಮ್ಮ, ಅದು ಬರಲ್ಲ ಅಂದ್ಲು. ಅದಕ್ಕೆ ನಾನೇನ್ ಮಾಡ್ದೆ ಗೊತ್ತಾ, ಇವಾಗ ಬರೋದಿಲ್ಲ ಅಂತ ಹೇಳಿ ಆಮೇಲೆ ಅಂತ ಅಂತಿದ್ದಾಗೆ ಸಂಗೀತ, ಬಾ ಸಾಕಪ್ಪ ಸಾಕು ಮಗ್ನೆ, ಇನ್ನೊಂದು ಕೇಳ್ಬೇಡ. ಅದಕ್ಕೆ ಅಜ್ಜಿ ಇದ್ದಾರ ಸಂಗೀತ, ನಾನು ಹೋಗ್ತೀನಮ್ಮ ನಾನು ಹೊರಕ್ಕೆ. ಅದಕ್ಕೆ ಹೇಳ್ತಾರೆ ಸಂಗೀತ, ಅಮ್ಮ ನಾನು ಹೇಳ್ದೆ ಆಗ್ಲೇಯ, ಬೇಡಮ್ಮ ನಾನು ಕೇಳ್ಕೊತೀನಿ ರೂಮ್ನಲ್ಲಿ ಅಂತ ಕೇಳ್ದೆ ನನ್ನ ಮಾತನ್ನ. ಆಯ್ತಮ್ಮ. ದೇವಿಯಾನು ಕೂಡ ಮುಖ ಮುಚ್ಕೊಳ್ತಾಳೆ. ಮತ್ತೆ ಬಿಡಲ್ಲ ಅಜಿತ್, ಮತ್ತೆ ಮುಂದುವರ್ಸ್ತಾರೆ. ಅಮ್ಮ ಕೇಳು, ನನ್ ಜಾಯಮಾನದಲ್ಲೇ ಇಲ್ಲ ನಾನು ಅರ್ಧಕ್ಕೆ ನಿಲ್ಸುವಂಥದ್ದು. ಒಂದ್ ಕೆಲಸ ಹಿಡಿದಿದ್ದೀನಿ ಅದು ಪೂರ್ತಿ ಮಾಡ್ಲೇಬೇಕು, ಕೇಳಮ್ಮ. ಅಜ್ಜಿ ಎದ್ದೊಳಕ್ ಹೋಗ್ತಾರೆ. ಅಜಿತ್ತು, ಅಜ್ಜಿ ನೀವು ಶುರು ಮಾಡಿದೀರಾ, ಪ್ರಾರಂಭ ಮಾಡಿದ್ಮೇಲೆ ಅದನ್ನ ಮುಕ್ತಾಯ ಮಾಡೋರ್ಗು ನೀವು ಕೂತ್ಕೋಬೇಕು, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇಲ್ಲಪ್ಪ ನಾನು ಹೋಗ್ತೀನಿ, ಕೂರ್ಲೇಬೇಕು ಅಜ್ಜಿ ನೀವು. ಆನಂತರ ಸಂಗೀತನ ಕಡೆ ತಿರುಗಿ, ಅಮ್ಮ ಕೇಳಮ್ಮ, ಆಮೇಲೆ ನನ್ ಚಿನ್ನ ಇದ್ದೇಳಿಲ್ವಾ, ಆಮೇಲೆ ನಾನೇನ್ ಮಾಡ್ದೆ ಅಷ್ಟು ನಿಲ್ಸಿದ್ದಲ್ಲಮ್ಮ ಅಂತೇಳಿ ಮುಂದುವರ್ಸ್ತೀನಿ. ಅದಕ್ಕೆ ಸಂಗೀತ ಇದ್ದವರು, ಮಗನೇ ಸಾಕ್ ಮಾಡ್ತೀಯೋ ಇಲ್ವೋ, ಈಗ ನೋಡು ಬಾಯಿ ಮುಚ್ಕೊಂಡು ನೀನ್ ಹೋದ್ರೆ ಸರಿ, ನಿಮ್ಮ ಅಮ್ಮನ ಮೇಲೆ ಅಭಿಮಾನ ಇದೆ ಅಲ್ವಾ, ಪ್ರೀತಿ ಇದೆ ಅಲ್ವಾ, ಗೌರವ ಇದೆ ಅಲ್ವಾ? ಅದಕ್ಕೆ ಅಜಿತ್, ಎಲ್ಲ ಇದೆಯಮ್ಮ. ಯಾಕೆ ಸಂಗೀತ ಅಂತ, ಆಗಿದ್ರೆ ಮಗನೇ ಬಾಯಿ ಮುಚ್ಕೊಂಡು ಹೋಗಪ್ಪ ಈಗ ಸ್ಟೇಷನ್ಗೆ. ಭೂಮಿ ಹೇಳ್ತಾರೆ, ರೀ ಅತ್ತೆಗೆ ಸಾಕಾಗಿ ಹೋಗಿದೆ ನಿಮ್ದು ಕೇಳಿ, ನಡೀರಿ ಹೋಗೋಣ, ಬೇಜಾರ್ ಮಾಡ್ಬೇಡಿ. ಅದಕ್ಕೆ ಸಂಗೀತ ಹೇಳ್ತಾರೆ, ನೀನಾದ್ರೂ ಅರ್ಥ ಮಾಡ್ಕೊಂಡಲ್ಲಮ್ಮ ನನ್ ಕಷ್ಟನ, ಕರ್ಕೊಂಡು ಹೋಗಮ್ಮ ಇವನ್ನ, ಫಸ್ಟು ಕರ್ಕೊಂಡು ಹೋಗಮ್ಮ. ಹೋಗ್ಲೇಬೇಕಾ? ಹೌದು ಚಿನ್ನ ಬನ್ರಿ ಅಂತ ಹೇಳಿ ಭೂಮಿ ಕರ್ಕೊಂಡು ಹೋಗ್ತಾಳೆ ಅಜಿತ್ನ. ಇಬ್ರು ಸ್ಟೇಷನ್ಗೆ ಬಂದು ಹಾಗೇನೆ ಕೂತಿರ್ತಾರೆ. ಸತ್ಯಣ್ಣನ ಫೋನ್ ಮಾಡ್ತಾರೆ. ಸತ್ಯಣ್ಣ ಫೋನ್ ಮಾಡಿದ್ರೆ ಅಷ್ಟೇ ಖತರ್ನಾಕಿ ಸಾಕ್ಷಿ ಅರ್ಧದಲ್ಲಿ ಅವನಿಗೆ ಆಕ್ಸಿಡೆಂಟ್ ಮಾಡೋ ತರ ಮಾಡ್ಬಿಟ್ಟು ನಾಟಕ ಆಡ್ಬಿಟ್ಟು ಅವನ ಹತ್ರ ಫೋನ್ ನಂಬರ್ ಗಿಟ್ಸಿರ್ತಾಳೆ. ಆ ಗಾಬರಿನಲ್ಲಿ ಅಜಿತ್ ಕರೆದ್ರೆ ಇಲ್ಲ ಕ್ಲೈಂಟ್ ಇದಾರೆ ನಾನು ಬರ್ತೀನಿ ಆಮೇಲೆ ಅಂತ ಹೇಳಿ ಹೇಳ್ತಾರೆ. ಸರಿ, ಇವರಿಬ್ಬರು ಸ್ಟೇಷನ್ ಬರೋಷ್ಟ್ರಲ್ಲಿ ಸತ್ಯಣ್ಣನ ಕೂಡ ಬಂದು ಕೂತ್ಕೊಳ್ತಾರೆ.
ಸತ್ಯಣ್ಣನು ಬಂದು ಕೂತ್ಕೊಳ್ತಾರೆ. ಮೂವರು ಕೂತಿರ್ತಾರೆ. ಕೂತಿದ್ದಾಗ ಅಪ್ಪು ಮತ್ತೆ ಅಶ್ವಿನಿ ಬರ್ತಾರೆ. ಯಾಕೆಂದ್ರೆ ಆಗಾಗ್ಲೇ ಅವ್ರ ಮನೆ ಪಾರ್ಕಲ್ಲಿ ಕೂತ್ಕೊಂಡು ಖತರ್ನಾಕ್ ಐಡಿಯಾ ಮಾಡಿರ್ತಾರೆ, ಕುತಂತ್ರ ಮಾಡಿರ್ತಾರೆ ಇಬ್ರುವೆ. ಅಷ್ಟ್ರಲ್ಲಿ ದೇವಯಾನಿ ಬಂದು, ಇವಳನ್ನ ಅಶ್ವಿನಿನ ಮನಸ್ವಿನಿ ನೀನ್ ಮದ್ವೆ ಆಗ್ಬೇಕು ಅಜಿತನ, ಏನಾದ್ರೂ ಮಾಡಿ ಭೂಮಿನ ಮನೆಯಿಂದ ಹೊರಹಾಕಣ ಅಂತ ಹೇಳಿ ಅಪ್ಪು ಅಂತಿರ್ತಾಳೆ. ಅಷ್ಟೊತ್ತಿಗೆ ದೇವಯಾನಿ ಬಂದಿದ್ದು ಚಟೀರ್ ಅಂತ ಕೆನ್ನೆಗೆ ಹೊಡಿತಾಳೆ. ಯಾರಿಗೆ? ಮನಸ್ವಿನಿಗೆ. ಏನು, ನಮ್ಮ ಅಜಿತನ್ನ ಮದ್ವೆ ಆಗ್ಬೇಕಾ, ನನ್ನ ಮಗಳಿಗೆ ಬರ್ಬೇಕಾದಂತ ಭಾಗ್ಯನ ನೀನ್ ಕಿತ್ಕೋತೀಯ ಅಂತೇಳಿ. ಅಷ್ಟರಲ್ಲಿ ಅಪ್ಪು ಇದ್ದವಳು, ಅತ್ತೆ ನೀವಾ ಅಂದ ತಕ್ಷಣ ದೇವಯಾನಿ ಅರ್ಥ ಆಗ್ಬಿಡುತ್ತೆ, ಓ ಎಂತ ತಪ್ಪು ಮಾಡ್ತಿದ್ದೆ ನಾನು ಅಂತೇಳಿ. ಹಾಗಲ್ಲ, ಈಗ ಏನೇ ಆಗ್ಲಿ ಅವರಿಬ್ರನ್ನ ಯಾಕೆ ದೂರ ಮಾಡ್ಬೇಕಲ್ವಾ ಅಂತ. ಅದಕ್ಕೆ ಅಪ್ಪು ಹೇಳ್ತಾಳೆ, ಇಲ್ಲ ಅತ್ತೆ, ಯಾವುದೇ ಕಾರಣಕ್ಕೂ ಗುಂಪಿಗೆ ಸೇರದೆ ಪದ ನನ್ನ ಹತ್ರ ಅಂತ ಹೇಳಂತೇಳಿ ಇಬ್ರು ಮುಖ ಮುಖ ನೋಡ್ಕೊಳ್ತಾರೆ. ಇವರಿಬ್ರು ಸ್ಟೇಷನ್ಗೆ ಅಂತೇಳಿ ಬಂದಿರ್ತಾರೆ, ಅದೇ ಸಲುವಾಗಿ ಬಂದಿರ್ತಾರೆ. ಆ ಸಂದರ್ಭದಲ್ಲಿ ಇವಳು ಕೇವಲವಾಗಿ ಮಾತಾಡ್ತಾಳೆ, ಟೀ ಮಾರೋಳು ಹಾಗೆ ಹೀಗೆ ಅಂತೇಳಿ ಅಪ್ಪು. ಹಾಗಂತಿದ್ದಾಗೇನೆ ಇವಳು ಕೂಡ ಅಶ್ವಿನಿ ಸ್ವಲ್ಪ ಸಲುಗೆಯಿಂದ ನಡ್ಕೊಳಕ್ ಹೋಗ್ತಾಳೆ ಅಜಿತ್ ಹತ್ರ. ನಡ್ಕೊಳಕ್ ಹೋಗ್ತಿದ್ದಾಗೇನೆ ಭೂಮಿ ಹೇಳ್ತಾಳೆ, ನನ್ನ ಗಂಡನ ಹತ್ರ ಯಾರೂ ಕೂಡ ಸಲುಗೆಯಿಂದ ನಡ್ಕೊಳ್ಳೋದಾಗ್ಲಿ, ಈ ತರ ಮಾಡೋದಾಗ್ಲಿ, ಅಂದ್ರೆ ಹೆಚ್ಚು ಹೆಚ್ಚು ಹತ್ರ ಹೋಗೋದಾಗ್ಲಿ, ಅವ್ರನ್ನ ಮುಟ್ಟೋದಾಗ್ಲಿ ಮಾಡೋದು ನಂಗೆ ಇಷ್ಟ ಆಗೋದಿಲ್ಲ. ನನ್ನ ಗಂಡ ಏನಿದ್ರು ನನ್ನೊಬ್ಬಳ ಸ್ವತ್ತು, ನನಗ್ ಮಾತ್ರ ಮೀಸಲು ನನ್ನ ಗಂಡ, ನೀನ್ ಯಾರು ನನ್ನ ಗಂಡನ್ ಮುಟ್ಟೋಕೆ? ಹಾಗಂತಿದ್ದಂಗೆ ನೀ ಅಪ್ಪು ಇದ್ದಾಳೆ, ಏಯ್ ಯಾವಳೆ ನೀ ನಂಗೆ ಅನ್ನೋಕೆ? ಹಂಗಂದ ತಕ್ಷಣ ಅಜಿತ್ ಇದ್ದವಳು, ಏಯ್ ಮುಚ್ಚು ಮುಚ್ಚು ಬಾಯ್, ಡೌನ್ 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 ಮಾಡು ಡೌನ್ ಮಾಡು, ನೀನ್ ಯಾರು ಅದನ್ನ ಕೇಳೋಕೆ? ಅವಳು ಮಿಸ್ಸಸ್ ಅಜಿತ್ ನಾರಾಯಣ್, ನನ್ನ ಹೆಂಡತಿ. ನನ್ನ ಹೆಂಡತಿನ ಯಾರಾದ್ರೂ ಈ ತರ ಅವಮಾನ ಮಾಡಿದ್ರೆ ನಾನು ಸುಮ್ಮನಿರೋನಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ಇನ್ನೆಂದಾದ್ರೂ ನನ್ನ ಹೆಂಡತಿನ ಯಾರಾದ್ರೂ ನನ್ನ ಮುಂದೆ ಈ ತರ ಮಾತಾಡಿದ್ರೆ ನಾನು ಸುಮ್ಮನಿರೋನಲ್ಲ, ಹುಷಾರ್, ಹೋಯ್ತಾರೆ ಇಲ್ಲಿಂದ, ಕಳ್ಚ್ಕೊಡಿ ಇಲ್ಲಿಂದ ಅಂತ ಹೇಳಿ ಹೇಳ್ತಾರೆ. ಇಬ್ರು ಅವಮಾನ ಆದಂಗ ಆಗ್ಬಿಡ್ತದೆ, ಇಬ್ರು ಓಡ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.